ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಕಾಣಿಸುವಂತಹ ಹಲೋ ಫ್ರೆಂಡ್ಸ್, ನಮಸ್ಕಾರ.
ಗ್ರ್ಯಾಂಡ್ ಆಗಿರುವ bridal ಸ್ಯಾರಿ ಕುಚ್ಚಿನ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡೋಣ.
AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಕಾಣಿಸುವಂತಹ ಈಗ ನೋಡಿ, ಸಿಲ್ಕ್ ಥ್ರೆಡ್ಡಿಗೆ ಸೂಜಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಈ ರೀತಿಯಾಗಿ ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಒಟ್ಟು 40 ಬೀಡ್ಸ್ಗಳನ್ನು ಹಾಕ್ತಾಯಿದ್ದೀನಿ ನಾನು. ಈಗ ನೋಡಿ, 40 ಬೀಡ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ. ನಂತರ ಕಾರ್ಡ್ಬೋರ್ಡ್ ಪೀಸ್ ಇರುತ್ತಲ್ಲ, ಅದಕ್ಕೆ ಹೀಗೆ ಒಂದೊಂದೇ ಬೀಡ್ಸನ್ನು ಹೀಗೆ ಜಾರಿಸ್ಕೊಂಡು ಸಿಲ್ಕ್ ಥ್ರೆಡನ್ನು ಹೀಗೆ ಸುತ್ಕೋತಾ ಹೋಗಬೇಕು. ನೋಡಿ, ಇಷ್ಟು ಆಗಿದೆ. ಆದಮೇಲೆ ನಾನು ಕಾಟನ್ ಥ್ರೆಡನ್ನು ತಗೊಂಡು ಹೀಗೆ ಸೂಜಿಯಿಂದ ಹಾಕಿಬಿಟ್ಟು ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ಈ ಸಿಲ್ಕ್ ಥ್ರೆಡ್ ಅಷ್ಟಕ್ಕೂ ಸೇರಿಸಿ ನಾಟನ್ನು ಹಾಕ್ಕೋಬೇಕು. ಅಂದರೆ ನಾವು ಸಿಲ್ಕ್ ಥ್ರೆಡ್ಡಿಂದನೇ ನಾಟನ್ನು ಹಾಕ್ಬೋದು, ಆದರೆ ಅಷ್ಟು ಟೈಟಾಗಿ ನಿಲ್ಲೋದಿಲ್ಲ. ಹಾಗಾಗಿ ನಾವು ಕಾಟನ್ ಥ್ರೆಡನ್ನು ಉಪಯೋಗಿಸಿದರೆ ನಮಗೆ ಟೈಟಾಗಿ ನಾಟ ನಿಲ್ಲತ್ತೆ.
ಇವಾಗ ಎಕ್ಸ್ಟ್ರಾ ಥ್ರೆಡ್ಡನ್ನು ಹೀಗೆ ಕಟ್ ಮಾಡಿಕೊಂಡು ನಿಧಾನಕ್ಕೆ ಕಾರ್ಡ್ಬೋರ್ಡ್ ಪೀಸಿಂದ ಹೀಗೆ ಜಾರಿಸ್ಕೊತಾ ಇದ್ದೀನಿ. ಹೀಗೆ ನೀಟಾಗಿ ಜಾರಿಸ್ಕೋಬೇಕು. ನಂತರ ಸಿಲ್ಕ್ ಥ್ರೆಡ್ ಇರತ್ತಲ್ಲ, ಸಿಲ್ಕ್ ಥ್ರೆಡ್ಡನ್ನು ತಗೊಂಡ್ಬಿಟ್ಟು ಹೀಗೆ ಅಷ್ಟು ದಾರವನ್ನು ಹೀಗೆ ಹಿಡ್ಕೊಂಡು ಟೈಟಾಗಿ ಹೀಗೆ ಸುತ್ಕೊಂಡ್ಬಿಟ್ಟು ನಾಟನ್ನು ಹಾಕ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಥ್ರೆಡನ್ನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ 4 ಗೊಂಚಲುಗಳನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಸಿಲ್ಕ್ ಥ್ರೆಡನ್ನು ಎರಡೆಳೆ ತಗೊಂಡು ನಾಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಈ ರೆಡಿ ಮಾಡ್ಕೊಂಡಿರೋ ಗೊಂಚಲುಗಳನ್ನು ಒಂದನ್ನು ತಗೊಂಡು ಹೀಗೆ ಸೂಜಿಯನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಆದ ನಂತರ ನಾನು ಈ ರೀತಿ ಕ್ಯಾಪ್ ಬೀಡ್ಸ್ ಇರತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕ್ಯಾಪ್ ಹಾಕಿದ ಮೇಲೆ ಮತ್ತೆ 2 ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ಹೀಗೆ. ನಂತರ ಬಟ್ಟೆಗೆ ಹೀಗೆ ಇಟ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದೆರಡು ಬಾರಿ ಬಟ್ಟೆಗೆ ಹೀಗೆ ಟೈಟಾಗಿ ನಾಟನ್ನು ಹಾಕಿಬಿಟ್ಟು ನೆಕ್ಸ್ಟು ಈ ಗೋಲ್ಡನ್ ಬೀಡ್ಸ್ ಇರುತ್ತಲ್ಲ ಅದ್ರ ಒಳಗಡೆಯಿಂದ ತಗೊಂಡು ಈ ಕ್ಯಾಪ್ ಒಳಗಡೆ ನಾನು ಹೀಗೆ ಸೂಜಿಯನ್ನು ತಗೋತಾ ಇದ್ದೀನಿ. ನಂತರ ಈ ಗೊಂಚಲ್ಗೆ ಹೀಗೆ ಹಿಡ್ಕೊಂಡು ಟೈಟಾಗಿ ಸಿಲ್ಕ್ ಥ್ರೆಡನ್ನು ಸುತ್ಕೋಬೇಕು.
ನೆಕ್ಸ್ಟು ಹೀಗೆ ಒಂದೆರಡು ಬಾರಿ ನಾಟನ್ನು ಹಾಕ್ಕೋಬೇಕು. ಈಗ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಕಾಣಿಸುತ್ತೆ. ಇದೇ ರೀತಿಯಲ್ಲಿ ಇನ್ನು ಉಳಿದ ಕುಚ್ಚುಗಳೆಲ್ಲವನ್ನು ನಾನು ಕಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಕುಚ್ಚನ್ನು ಕಟ್ಟಿ ರೆಡಿಯಾಗಿದೆ. ನೋಡಿ, ಈ ಗೋಲ್ಡನ್ ಬೀಡ್ಸ್ನ ಗೊಂಚಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಪಿಂಕ್ ದಾರಕ್ಕೆ ಗೋಲ್ಡನ್ ಕಲರ್ ಎಲ್ಲ ಎಷ್ಟು ಕ್ಲೀನಾಗಿ ಮ್ಯಾಚ್ ಆಗಿದೆ ಅಂತ. ನೀವು ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸಿಲ್ಕ್ ಥ್ರೆಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಕ್ಯಾಪು ಅಷ್ಟೇ, ಇನ್ನು ಅನೇಕ ರೀತಿಯಲ್ಲಿ ಸಿಗತ್ತೆ ಶೇಪಲ್ಲಿ, ಅದನ್ನು ಸಹ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಈ ಕ್ಯಾಪ್ನ ಉಪಯೋಗಿಸಿದ್ದೀನಲ್ಲ, ಫುಲ್ ಕವರ್ ಆಗುವಂಥ ಕ್ಯಾಪ್ ಸಿಗುತ್ತೆ, ಅದನ್ನು ಸಹ ಹಾಕ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಸಿಲ್ಕ್ ಸ್ಯಾರಿಗೆ ಹಾಕೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಡಿಸೈನು. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಅವರಿಗೂ ಸಹ ಒಂದು ಹೊಸ ಡಿಸೈನ್ನ ಕಲಿತ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.